ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಐವತ್ತೊಂಬತ್ತನೇ ಸರ್ವ ಸದಸ್ಯರ ಸಭೆ ಬೆಂಗಳೂರಿನ ಎ ಪಿ ಎಸ್ ಕಾಲೇಜ್ನ ಆವರಣದಲ್ಲಿ ನಡೀತಾ ಇದೆ. ಸೊ ಮೂವತ್ತೊಂದನೇ ತಾರೀಕು, ಆಗಸ್ಟ್ ಮೂವತ್ತೊಂದನೇ ತಾರೀಕು ಎಲ್ಲ ಸದಸ್ಯರ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ, ಹಾಗೆ ಹಿರಿಯ ಸದಸ್ಯರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆದಿದೆ. ಹಾಗೆ ಇವತ್ತು ಒಂದನೇ ತಾರೀಕು ಸರ್ವ ಸದಸ್ಯರ ಸಭೆ ನಡೀತಾ ಇದೆ. ಬನ್ನಿ, ಕಾರ್ಯಕ್ರಮ ಹೇಗಿದೆ ನೋಡೋಣ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಸದಸ್ಯರಿಗೆ ನಮ್ಮ ಸಹಕಾರ ಇಲಾಖೆಯಿಂದ ಬಂದಿರತಕ್ಕಂಥ ಸೌಮ್ಯ ಜಂಟಿ ನಿರ್ದೇಶಕರು ಇವರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಸದಸ್ಯರಿಗೆ ಈ ಸಹಕಾರ ಇಲಾಖೆಯ ಕೆಲವು ಮೂಲ ತತ್ವಗಳನ್ನು, ನಿಯಮಗಳನ್ನು ಕೇವಲ ಒಂದು ಐದು ನಿಮಿಷದಲ್ಲಿ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಅವರನ್ನು ಇಲ್ಲಿ ಆಹ್ವಾನ ಮಾಡ್ತಾ ಇದ್ದೀನಿ.
ನಾನು ಸೌಮ್ಯ ಅಂತ ಹೇಳಿ, Deputy Director, Regional Institute of Cooperative ಮ್ಯಾನೇಜ್ಮೆಂಟಿಂದ. ಇದು ಒಂದು ಕೇಂದ್ರ ಸರ್ಕಾರದ ಟ್ರೈನಿಂಗ್ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಸುಮಾರು ಟ್ರೈನಿಂಗ್ ಆಗ್ತವೆ. ಆ್ಯಂಡ್ ಎಕ್ಸ್ಕ್ಲೂಸಿವ್ಲಿ ಅರ್ಬನ್ ಕೋಆಪ್ರೇಟಿವ್ಸ್ಗೆ ಪ್ರತಿ ವರ್ಷ ಒಂದು ಹತ್ತರಿಂದ ಹನ್ನೆರಡು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿಕೊಡ್ತೀವಿ ನಾವು. ಆ್ಯಂಡ್ ಒಂದು ಸರ್ಕಾರದ ಕಡೆಯಿಂದ ಮತ್ತು ಈ ಬ್ಯಾಂಕ್ ವತಿಯಿಂದ ಕೂಡ ರಿಕ್ವೈರ್ಮೆಂಟ್ ಇದ್ದಲ್ಲಿ ಟ್ರೈನಿಂಗ್ ಮಾಡಿಕೊಡ್ತೀವಿ. ಲಾಸ್ಟ್ ಟೈಮ್ ಕೂಡ ಸರ್ ನಮ್ಮ ಅಧ್ಯಕ್ಷರು ಬಂದು ಒಂದು ವಿಚಾರ ಸಹ ಹೇಳಿದರು, madam all over India, all over Karnataka ಎಲ್ಲ ಅರ್ಬನ್ ಬ್ಯಾಂಕ್ಸ್ನು along with R B I ಬ್ಯಾಂಕ್ಸ್ನು ಸೇರಿ ಒಂದು ಟ್ರೈನಿಂಗ್ ಮಾಡೋಣ ಅಂತ ಹೇಳಿ. ಅದಿನ್ನೂ ಪೈಪ್ಲೈನ್ ಇದೆ. ಸೊ ಆದಷ್ಟು ಬೇಗ ಆ ಟ್ರೈನಿಂಗ್ ಈ ವರ್ಷ at least twenty twenty four ಅಷ್ಟರಲ್ಲಿ ಕಂಪ್ಲೀಟ್ ಆಗಲಿ. ಸೊ ಎಲ್ಲರಿಗೂ ಒಂದು ಆ್ಯಡ್ ಆನ್ ಇನ್ಫಾರ್ಮೇಷನ್, ಅರ್ಬನ್ ಬ್ಯಾಂಕ್ನಲ್ಲಿ ಸುಮ್ಮನೆ ಆರ್ ಬಿ ಐನವ್ರು ಕೂತಿರ್ತಾರೆ, ಅವ್ರಿಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲದೆ ಇರ್ಬೋದು, ಅವ್ರ ಅವ್ರ ಅಜೆಂಡಾ ಮೇಲೇ ಬ್ಯಾಂಕಿನ ಸಂಬಂಧಪಟ್ಟ ವಿಚಾರಗಳು ನಡೀತಾ ಇರುತ್ತೆ. ಬಟ್ ಇಲ್ಲಿ ground reality, for example priority sector lending ಹೇಳ್ತಾರೆ, ಎಪ್ಪತ್ತೈದು ಪರ್ಸೆಂಟ್ ಎಲ್ಲಿ ಮಾಡಲಿಕ್ಕಾಗತ್ತೆ ಇಲ್ಲಿ ಕೂತ್ಕೊಂಡು, ಅದು ಗ್ರೌಂಡ್ ರಿಯಾಲಿಟಿ. ಅದಂತಲೇ ಅಲ್ಲ, ಆಮೇಲೆ ಈಗಿರುವಂಥ ಸೈಬರ್ ಸೆಕ್ಯೂರಿಟಿ, ಇವಾಗಿರುವಂಥ Most wanted topic cyber security ಮತ್ತು ಸೈಬರ್ ಸೈಬರ್ ಕ್ರೈಮ್, ಅದು ಅಷ್ಟೇ. ಅದರದ್ದು ಗ್ರೌಂಡ್ ರಿಯಾಲಿಟಿ ಸುಮಾರು ಇನ್ಪುಟ್ಸ್ ಇದ್ದಾವೆ. ಅದನ್ನೆಲ್ಲ ಸೇರಿ ಒಂದು ಪ್ಯಾನಲ್ ಡಿಸ್ಕಷನ್ ಮಾಡೋಣ ಆಲ್ ಓವರ್ ಕರ್ನಾಟಕ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇನ್ನು ನಿಶ್ we are waiting for that. R I C M will be the first hand. So ಇದಕ್ಕೆ ಕೂಡ, ಈ ಕಾರ್ಯಕ್ರಮಕ್ಕೆ ಕೂಡ ಅಧ್ಯಕ್ಷತೆ ವಹಿಸ್ಕೊಳ್ಳುವಂಥವ್ರು ನಮ್ಮ ಕೆ ಎನ್ ರಾಜಣ್ಣ ಅವರು ಅಂತ ಕೂಡ ಹೇಳಿದ್ರು ಅವರು. So we will invite all over Karnataka ಅಂತ ಹೇಳಿ. So we we are waiting for that, sir. Hopefully that ಆ ವಿಚಾರ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಷ್ಟರಲ್ಲಿ ಆ ಟ್ರೈನಿಂಗ್ ಸಂಸ್ಥೆ ಆ ಟ್ರೈನಿಂಗ್ ಅನ್ನೋದನ್ನು ಕಂಪ್ಲೀಟ್ ಮಾಡ. ಆ್ಯಂಡ್ ಅದೊಂದೇ ಅಲ್ಲ, ನಮ್ಮಲ್ಲಿ ಸುಮಾರು ಟ್ರೈನಿಂಗ್ಸ್ ಮಾಡ್ತಿದ್ದೀವಿ. ಸೊ ನಿಮ್ಮಲ್ಲಿ ಇಂಟ್ರೆಸ್ಟೆಡ್ ಇರೋರು ಅಂತಲ್ಲ, ಎನಿಥಿಂಗ್ ನೀವು ಬಂದು ಕನ್ ಕಾಂಟ್ಯಾಕ್ಟ್ ಮಾಡ್ಬೋದು ಆರ್ ಐ ಸಿ ಎಮ್ಗೆ. We are ready to do training training and training ಒಂದೇ ಅಲ್ಲ. ಆ್ಯಂಡ್ ನನ್ನ ಆಲ್ರೆಡಿ ನಮ್ಮ ಅರ್- ಆ, ನಿರ್ದೇಶಕರು ಕೂಡ ನಮ್ಮ ಈ ಸಂಸ್ಥೆಯ ಟ್ರೇ ಬ್ಯಾಲೆನ್ಸ್ ಶೀಟ್ ತೊಗೊಂಡು ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಇನ್ಫೆಕ್ಷಸ್ ಇರ್ಬೋದು, ಎಲ್ಲೆಲ್ಲಿ not infectious ಇರ್ಬೋದು ಅಂತ ಹೇಳಿ ಈ ನಿಟ್ಟಲ್ಲಿ ಕೂಡ ಮಾಡ್ತಾಯಿದ್ದೀವಿ. So we are open to training. And ಅದೊಂದನ್ನೆಲ್ಲ anything pertaining, ಯಾವುದೇ ವಿಚಾರ ಸಹಕಾರಕ್ಕೆ ಸಂಬಂಧಪಟ್ಟಿದ್ದು ನೀವು ನಮ್ಮಲ್ಲಿ ಬರ್ಬೋದು, ಓಪನ್ ಹ್ಯಾಂಡೆಡ್ ಆಗಿ ಬರ್ಬೋದು. We are ready to help you. ಇದೊಂದು ಸಣ್ಣ ವಿಚಾರ ಹೇಳಬೇಕಾಯಿತು, ಆ ಕಾರಣಕ್ಕೇ ನಾನು ಅಲ್ಲಿಂದ ಬರಬೇಕಾಯಿತು. ಸೊ ಈ ವೇದಿಕೆ ನನಗೆ ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಎಲ್ಲ ಗಣ್ಯರಿಗೂ, ವೇದಿಕೆ ಮೇಲೆ ಇರೋರಂತಹದ್ದು ಮತ್ತು ಹಾಗೆ ಕೆಳಗಿರುವಂಥ ಗಣ್ಯರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ಕೊಡ್ತೇನೆ. Thank you so much.
ನಮ್ಮ ಕೋಆಪರೇಟಿವ್ ಬ್ಯಾಂಕ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಇದ್ದರೂ ಸಹ ಸದಸ್ಯರು ಅಲ್ಲೋಗಿ ಕ್ಲಾರಿಫಿಕೇಶನ್ ತಗೋಬೋದು ಅಂತ ಹೇಳಿ ಹೇಳ್ತಾ, ಸದಸ್ಯರಲ್ಲಿರ್ತಕ್ಕಂತಹ ಯಾವುದೇ ಭಯ ಇದ್ದರೂ ಸಹ ಅದನ್ನು ಹೋಗಿ ಅಲ್ಲಿನ ಯಾವುದೇ ಬ್ಯಾಂಕಿನ ಬಗ್ಗೆ ಅಥವಾ ನಮ್ಮ ಬ್ಯಾಂಕಿನ ಬಗ್ಗೆ ಏನೇ ಸಮಸ್ಯೆ ಅಥವಾ ನಿಮ್ಗೆ ಅನುಮಾನ ಇದ್ದರೆ ಅವರ ಹತ್ರ ತಿಳ್ಕೊಂಡು ಪರಿಹಾರವನ್ನು ಕಂಡ್ಕೋಬೋದಾಗಿರುತ್ತದೆ. ಅದನ್ನ ಹೇಳಿದಂತಹ ಸೌಮ್ಯರವರಿಗೆ ಅಭಿನಂದನೆಗಳು. ಈಗ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಮಾಡಲು ಬರ್ತಿದ್ದಾರೆ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದಂತಹ ಕೆ ಜಿ ರಾಮೇಗೌಡ ಅವರು.
ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಐವತ್ತೊಂಬತ್ತನೇ ವಾರ್ಷಿಕ ಸರ್ವಸದಸ್ಯರ ಸಭೆಯ ಸಭೆಗೆ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ, ನಿರ್ದೇಶಕ ಮಂಡಳಿ ಸದಸ್ಯರುಗಳನ್ನು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನು ಸಹ, ಪ್ರಧಾನ ವ್ಯವಸ್ಥಾಪಕರನ್ನು, ಶಾಖಾ ವ್ಯವಸ್ಥಾಪಕರನ್ನು, ಎಲ್ಲ ಸಿಬ್ಬಂದಿ ವರ್ಗದವರನ್ನು ಹಾಗೂ ಗ್ರಾಹಕರನ್ನು ನಾನು ಸ್ವಾಗತಿಸಿದ್ದೇನೆ. ವಿಶೇಷವಾಗಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಆರ್ ವೆಂಕಟೇಶ್ ರವರನ್ನು ಈ ಸಭೆಗೆ ಸ್ವಾಗತಿಸುತ್ತಾ, ಐವತ್ತೊಂಬತ್ತನೇ ವಾರ್ಷಿಕ ಸರ್ವ ಸದಸ್ಯರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಭೆಯ ಕಾರ್ಯಕಲಾಪಗಳನ್ನು ನಡೆಸಿಕೊಡಬೇಕೆಂದು ವಿನಂತಿಸಿ ವಿನಂತಿಸುತ್ತಾ ಮಂದ ಮತ್ತೊಮ್ಮೆ ಅಧ್ಯಕ್ಷರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ.
ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಆರ್ ವೆಂಕಟೇಶ್ರವರು ಪ್ರಾಸ್ತಾವಿಕ ನುಡಿಯನ್ನು ಮಾಡುವುದರ ಮುಖಾಂತರವಾಗಿ ಈಗ ತಮ್ಮೆಲ್ಲರಿಗೂ ನಮ್ಮ ಬ್ಯಾಂಕಿನ ಬಗ್ಗೆ ವಿಷಯಗಳನ್ನು ತಿಳಿಸಲು ಬರ್ತಿದ್ದಾರೆ.
ಈ ಐವತ್ತೊಂಬತ್ತನೇ ಸರ್ವ ಸದಸ್ಯರ ಈ ವಾರ್ಷಿಕ ಮಹಾಸಭೆಗೆ ಬಂದಿರತಕ್ಕಂಥ ತಮ್ಮೆಲ್ಲರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ಸಿಬ್ಬಂದಿಯ ಪರವಾಗಿ ನಾನು ಮತ್ತೊಮ್ಮೆ ತಮ್ಮನ್ನು ಸ್ವಾಗತಿಸ್ತಾ, ಮೊದಲಿಗೆ ನಾನು ಕಳೆದ ನಿರ್ದೇಶಕ ಮಂಡಳಿಯ ಚುನಾವಣೆಯಲ್ಲಿ ನಮ್ಮ ಈ ಹಿಂದೆ ಆಡಳಿತ ನಡೆಸಿದಂಥ ಇಡೀ ತಂಡವನ್ನು ತಾವೆಲ್ಲ ಮತ್ತೊಮ್ಮೆ ಅಭೂತಪೂರ್ವವಾಗಿ ಬೆಂಬಲಿಸಿ ನಮ್ಮನ್ನು ಮತ್ತೊಮ್ಮೆ ಚುನಾಯಿತರನ್ನಾಗಿ ಮಾಡಿರೋದಕ್ಕೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ನಿಮ್ಮೆಲ್ಲರಿಗೂ ನಾನು ನಮ್ಮ ಇಡೀ ಆಡಳಿತ ಮಂಡಳಿಯ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮುಂದಿನ ಐದು ವರ್ಷಗಳ ಆಡಳಿತವನ್ನು ನಡೆಸೋಕ್ಕೆ ತಾವು ಏನು ನಮಗೆ ಒಂದು ಮ್ಯಾಂಡೇಟನ್ನು ಕೊಟ್ಟಿದ್ದೀರೋ ಅದಕ್ಕೆ ಯಾವುದೇ ರೀತಿಯ ಚ್ಯುತಿ ಬಾರದೆ ರೀತಿಯಲ್ಲಿ ನಾವು ಅತ್ಯಂತ ಗಂಭೀರವಾಗಿ ನಾವು ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕನ್ನ ನಡೆಸ್ಕೊಂಡು ಹೋಗ್ತೇವೆ, ಲಾಭದಲ್ಲಿ ಮುನ್ನಡೆಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂಥ ಒಂದು ಭರವಸೆಯ ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಬ್ಯಾಂಕು ಅಂದರೆ ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಒಂದಷ್ಟು ಪ್ರಮುಖ ಅಂಶಗಳನ್ನು ನಿಮ್ಮೆಲ್ಲರ ಗಮನಕ್ಕೆ ತರುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾವು ಸುಮಾರು ಈ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಐದು ಸಾವಿರದ ಆರುನೂರ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತಾರು ಕೋಟಿಗಳಷ್ಟು ವಹಿವಾಟನ್ನು ಮಾಡಿರ್ತಕ್ಕಂಥದ್ದು. ಈ ವಹಿವಾಟನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಿಗೆ ಮಾಡಲಿಕ್ಕೆ ನಾವು ಒಂದಷ್ಟು ಆತ್ಮಪೂರ್ವಕವಾಗಿ ಪ್ರಾಮಾಣಿಕವಾಗಿ ಸ್ಪಂದಿಸ್ತೇವೆ ಅನ್ನುವಂಥ ಸ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತು ಈ ಇಡೀ ನಮ್ಮ ಐದು ಕಳೆದ ಮುಂದಿನ ಐದು ವರ್ಷಗಳ ಆಡಳಿತದಲ್ಲಿ ನೀವು ಈ ಹಿಂದೆ ಹೇಗೆ ನಮಗೆ ಕಳೆದ ಐದು ವರ್ಷಗಳಲ್ಲಿ ಸಕ್ರಿಯವಾಗಿ ನಮ್ಮ ಬ್ಯಾಂಕಿನ ಪುರೋಭಿವೃದ್ಧಿಗೆ ತಾವು ಸ್ಪಂದಿಸಿದಿರೋ ಅದೇ ರೀತಿಯಲ್ಲಿ ಈ ಮುಂದಿನ ಐದು ವರ್ಷಗಳಿಗೂ ಸಹ ನಿಮ್ಮ ಯಾವುದೇ ರೀತಿಯ ಸಲಹೆ ಸೂಚನೆಗಳನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹುಶಃ ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಾವು ಬ್ಯಾಂಕು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪ್ರಾರಂಭ ಆದ ನಂತರ ಅರವತ್ತು ವಸಂತಗಳನ್ನು, ಸಾರ್ಥಕ ವಸಂತಗಳನ್ನು ಮುಗಿಸಿರ್ತಕ್ಕಂಥದ್ದು. ಈ ಅರವತ್ತು ವಸಂತಗಳನ್ನು, ಈ ಸಾರ್ಥಕ ವಸಂತಗಳನ್ನು ಮುಗಿಸಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಇವತ್ತು ಬ್ಯಾಂಕ್ನ ವಜ್ರ ಮಹೋತ್ಸವದ ವರ್ಷಾಚರಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಡೀ ವರ್ಷದಲ್ಲಿ ನಮ್ಮ ಬ್ಯಾಂಕಿನ ಒಟ್ಟಾರೆ ವಹಿವಾಟನ್ನು ಹೆಚ್ಚಿಗೆ ಮಾಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಕ್ರಿಯಾಶೀಲವಾದಂಥ ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈಗಾಗಲೇ ಈ ಬ್ಯಾಂಕಿನ ಸ್ಥಾಪಕ ಸದಸ್ಯರಲ್ಲಿ ಸ್ಥಾಪಕ ಸದಸ್ಯರಲ್ಲೊಬ್ಬರಾಗಿರ್ತಕ್ಕಂಥ ಎಂ ಆರ್ ದೊರಸ್ವಾಮಿಯವರನ್ನು ಒಳಗೊಂಡಂತೆಯೇ ಈ ಹಿಂದೆ ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ಮಂಡಳಿಯಲ್ಲಿ ಬ್ಯಾಂಕಿನ ಪುರೋಭಿವೃ ಪುರೋಭಿವೃದ್ಧಿಗೆ ಶ್ರಮಿಸಿದಂಥ ಎಲ್ಲ ನಿರ್ದೇಶಕರುಗಳನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾವು ಕರೆದು ಅವರನ್ನು ಸ ವೇದಿಕೆಯ ಮೇಲೆ ಸನ್ಮಾನಿಸುವಂಥ ಕಾರ್ಯಕ್ರಮವನ್ನು ಮಾಡೋದರ ಜೊತೆ ಜೊತೆಯಲ್ಲೇನೆ ಇವತ್ತು ನಮ್ಮ ಬ್ಯಾಂಕಿನಲ್ಲೇ ಲೋನನ್ನು ತಗೊಂಡಿರ್ತಕ್ಕಂಥವರು ನಮ್ಮ ಬ್ಯಾಂಕಿನಲ್ಲೇ Q R code Q R code ಸ್ಕ್ಯಾನರ್ಗಳನ್ನು ತಗೊಂಡು ನಮ್ಮಲ್ಲಿ ಇವರ ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಏನು ಅವರು ಒಂದಷ್ಟು ಸಣ್ಣ ಸಣ್ಣ ಉದ್ದಿಮೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆ ಉದ್ದಿಮೆಗಳಿಗೆ ಪೂರಕವಾಗುವಂಥ ಒಂದು ವಸ್ತು ಪ್ರದರ್ಶನ ಮತ್ತು ಅದರ ಮಾರಾಟ ಮೇಳವನ್ನು ಸಹ ನಾವು ಕಳೆದ ತಿಂಗಳಲ್ಲಿ ನಾವು ಆಯೋಜನೆ ಮಾಡಿದ್ವಿ. ಅವತ್ತು ಆ ಕಾರ್ಯಕ್ರಮದಲ್ಲಿ ಒಟ್ಟಾರೆ ಮಹಿಳೆಯರ ಸಬಲೀಕರಣಕ್ಕೆ ಒತ್ತನ್ನು ನೀಡುವಂಥ ನಿಟ್ಟಿನಲ್ಲಿ ಆ ಒಂದು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜನೆ ಮಾಡಿದ್ವಿ. ಅದರ ಜೊತೆಯಲ್ಲೇನೆ ಮಹಿಳಾ ಉದ್ದಿಮೆದಾರರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅನೇಕ ಸಾಕಷ್ಟು ಯೋಜನೆಗಳನ್ನು ಪರಿಚಯ ಮಾಡಿರ್ತಕ್ಕಂಥದ್ದು. ಆ ಯೋಜನೆಗಳು ಹೆಂಗೆ ನಿಮಗೆ ಸದುಪಯೋಗವನ್ನು ಮಾಡಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನು ಸಹ ನಾವು ಅಶ್ವಥ್ ಕಲಾಭವನದಲ್ಲಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ವಿಶೇಷವಾಗಿ ಸದಸ್ಯರಾದಿಯಾಗಿ ತುಂಬ ಅಭೂತಪೂರ್ವವಾದಂಥ ಬೆಂಬಲವನ್ನು ಸೂಚಿಸಿದಂಥದ್ದು, ಸಕ್ರಿಯವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥದ್ದು. ಮತ್ತು ಪ್ರತಿ ವರ್ಷದ ವಾಡಿಕೆಯಂತೆ ಈ ವರ್ಷವೂ ಸಹ ನಿನ್ನೆ ನಾವು ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ಮತ್ತು ನಮ್ಮ ಸಿಬ್ಬಂದಿ ವರ್ಗದ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡಿದಂಥದ್ದು. ಆ ಕಾರ್ಯಕ್ರಮವನ್ನು ಸಹ ನಾವು ನಿನ್ನೆ ಆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮತ್ತು ಇದು ಒಂದಾದರೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐದನೇ ತಿಂಗಳಲ್ಲಿ ಪುಣೆಯಲ್ಲಿ ನಡೆದಂಥ ಅಖಿಲ ಭಾರತ ಪಟ್ಟಣ ಸಹಕಾರ ಬ್ಯಾಂಕುಗಳ ಶೃಂಗಸಭೆಯಲ್ಲಿ ಸತತವಾಗಿ ಎರಡನೇ ಬಾರಿಗೆ ಬೆಸ್ಟ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನುವಂಥ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥದ್ದು ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು. ಅದು ನಮ್ಮ ಸಿಬ್ಬಂದಿಗಳ ಕಾರ್ಯಕ್ಷಮತೆಗೆ ಸಿಕ್ಕ ಗೌರವ ಅಂತ ನಾನಾದರೂ ಭಾವಿಸಿದ್ದೇನೆ. ಹಾಗಾಗಿ ಅದನ್ನು ಸಹ ತಾನು ನಾನು ನಿಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನು ನಮ್ಮ ಸದಸ್ಯರಿಗೆ ಸಂಬಂಧಪಟ್ಟಂತೆ ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಾವು ಇವತ್ತಿನ ಕಾಲಮಾನಕ್ಕೆ ತಕ್ಕಂತೆ ಒಂದು ಗುರುತಿನ ಚೀಟಿ ಏನು ನಾವು ತುಂಬ ಹಳೆ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಒಂದು ಸ್ಮಾರ್ಟ್ ಕಾರ್ಡ್ ಸ್ಮಾರ್ಟ್ ಕಾರ್ಡಾಗಿ ಅದು ಬಹುಪಯೋಗಿಗೆ ಕೆಲಸಕ್ಕೆ ಬರುವಂಥ ನಿಟ್ಟಿನಲ್ಲಿ ಒಂದು ಸ್ಮಾರ್ಟ್ ಕಾರ್ಡನ್ನು ನಾವು ಹೊಸ ಗುರುತಿನ ಚೀಟಿಯನ್ನು ಕೊಡುವಂಥ ಒಂದು ಕಾರ್ಯವನ್ನು ಸಹ ನಾವು ಈಗಾಗಲೇ ಕೈಗೆತ್ತಿಕೊಂಡಿದ್ದೇವೆ. ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಆ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ಬೋದು ಅನ್ನುವಂಥದ್ದನ್ನು ಸಹ ನಾನು ನಿಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲೇನೇ ನಮ್ಮ ಅನೇಕ ನಮ್ಮ ಸದಸ್ಯರುಗಳು ಬ್ಯಾಂಕ್ಗೆ ಬಂದಂಥ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಒಂದಷ್ಟು ಸಲಹೆ ಸೂಚನೆಗಳ ಹಿನ್ನೆಲೆಯಲ್ಲಿ ಮತ್ತು ನಾವು ಪ್ರತಿ ವರ್ಷ ಪ್ರತಿ ಆರು ತಿಂಗಳಿಗೆ ಒಮ್ಮೆ ನಾವು ಆಯಾ ಶಾಖೆಗಳ ವ್ಯಾಪ್ತಿಯಲ್ಲೇನೆ ಆ ಶಾಖೆಗಳಲ್ಲಿರ್ತಕ್ಕಂಥ ಗ್ರಾಹಕರನ್ನು ಮತ್ತು ಸದಸ್ಯರನ್ನು ಕರೆದು ಒಂದು ಗ್ರಾಹಕರ ಸಭೆಯನ್ನು ಮಾಡುವಂಥದ್ದನ್ನು ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದರ ಆ ಗ್ರಾಹಕರ ಸಭೆಯನ್ನು ನಾವು ಆಯೋಜನೆ ಮಾಡಿದಂಥ ಹದಿನಾಲ್ಕು ಬ್ರಾಂಚ್ಗಳ ವ್ಯಾಪ್ತಿಯಲ್ಲಿ ನಾವು ಗ್ರಾಹಕರ ಸಭೆಯನ್ನು ಮಾಡಿದಾಗ ಅಲ್ಲಿ ಅವರು ಕೊಟ್ಟಂಥ ಸಲಹೆ ಸೂಚನೆಗಳ ಹಿನ್ನೆಲೆಯಲ್ಲಿ ನಾವು ಮತ್ತೊಂದು ತೀರ್ಮಾನವನ್ನು ನಮ್ಮ ಆಡಳಿತ ಮಂಡಳಿ ತಗೊಂಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಗಂಭೀರ ಕಾಯಿಲೆಗಳಿಗೆ ತುತ್ತಾದಂಥ ನಮ್ಮ ಸದಸ್ಯರಿಗೆ ಇವತ್ತು ಓಪನ್ ಹಾರ್ಟ್ ಸರ್ಜರಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಇರ್ಬೋದು, ಅಥವಾ ಸ್ಪೈನಲ್ ಕಾರ್ಡ್ ಆಪರೇಷನ್ ಅಂತ ಒಂದಷ್ಟು ಗಂಭೀರವಾದಂಥ ಕಾಯಿಲೆಗಳಿಗೆ ಇವತ್ತು ನಾವು ಈ ಹಿಂದೆ ಹದಿನೈದು ಸಾವಿರ ರೂಪಾಯಿ ಏನು ಒಂದು ಆರ್ಥಿಕ ಸಹಾಯಧನವನ್ನು ನಾವು ಕೊಡ್ತಾ ಇದ್ವೋ ಆ ಹದಿನೈದು ಸಾವಿರವನ್ನು ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚು ಮಾಡಿರ್ತಕ್ಕಂಥದ್ದನ್ನು ಸಹ ನಾವು ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನವನ್ನು ತಗೊಂಡಿದ್ದೇವೆ. ಅದನ್ನು ಸಹ ನಾನು ನಿಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು. ಈ ಸಂಬಂಧವಾಗಿ ಹೆಚ್ಚಿನ ಮಾಹಿತಿಗಳಿಗೆ ತಾವು ನಮ್ಮ ಯಾವುದೇ ಸಿಬ್ಬಂದಿ ವರ್ಗವನ್ನು ಅಥವಾ ನೀವು ಸಂಬಂಧಪಟ್ಟಂಥ ಅಥವಾ ಹತ್ತಿರದ ಶಾಖೆಗಳಿಗೆ ಹೋದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ಬಗ್ಗೆ ಕೊಡ್ತಾರೆ. ಅದನ್ನು ತಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ನಮಗೆ ಬಹುಶಃ ತಾವು ಮಾಧ್ಯಮಗಳಲ್ಲೂ ಪತ್ರಿಕೆಗಳಲ್ಲೂ ಗಮನಿಸಿರೋ ಹಾಗೆ ನಮ್ಮ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ಗೆ ಏಕಕಾಲದಲ್ಲಿ ಐದು ಶಾಖೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಆರ್ ಬಿ ಐ ಅನುಮತಿಯನ್ನು ನೀಡಿದಂತೆ ನೀಡಿರ್ತಕ್ಕಂಥದ್ದು. ಅದರ ಐದು ಶಾಖೆಗಳ ಪೈಕಿ ಈಗಾಗಲೇ ಎರಡು ಶಾಖೆಗಳನ್ನು, ಒಂದು ನಾಗದೇವನಹಳ್ಳಿ ಕೆಂಗೇರಿಯ ಭಾಗದಲ್ಲಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಪೀಣ್ಯ ಸೆಕೆಂಡ್ ಸ್ಟೇಜು ಭಾಗದಲ್ಲಿ, ಆ ಭಾಗದಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಸದಸ್ಯರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಅಲ್ಲಿ ನಾವು ಮತ್ತೊಂದು ಶಾಖೆಯನ್ನು ಪ್ರಾರಂಭ ಮಾಡಿದ್ದೇವೆ. ಮತ್ತು ಈ ಎರಡೂ ಶಾಖೆಗಳಲ್ಲಿ ಆಗುವಂಥ ವಹಿವಾಟನ್ನು ಗಮನಿಸಿಕೊಂಡು ಅವಶ್ಯಕತೆ ಇದ್ದರೆ ನಮಗೆ ಐದು ಶಾಖೆಗಳಿಗೆ ಅವಕಾಶ ಕೊಟ್ಟಿದ್ದರೂ ಸಹ ಆರ್ ಬಿ ಐನವರು ಈ ಎರಡು ಶಾಖೆಗಳಲ್ಲಿ ಯಾವ ರೀತಿಯಲ್ಲಿ ಅದು ಪ್ರಾರಂಭದ ವರ್ಷದಲ್ಲೇನೇ ಲಾಭದಾಯಕವಾಗಿ ಒಂದು ರೈಟ್ ಟ್ರ್ಯಾಕಲ್ಲಿ ಕೂತ್ಕೊಂಡು ಬಂದ ನಂತರ ನಾವು ಇನ್ನು ಉಳಿಕೆ ಮೂರು ಶಾಖೆಗಳನ್ನು ಪ್ರಾರಂಭ ಮಾಡಲಿಕ್ಕೆ, ಹೊಸದಾಗಿ ಮೂರು ಶಾಖೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಆಲೋಚನೆಯಲ್ಲಿ ಇದ್ದೇವೆ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ, ಇವತ್ತು ಬಹುಶಃ ಇದೇ ವೇದಿಕೆಯ ಮೇಲೆ ನಾವು ನಮ್ಮ ಡಿಜಿಟಲ್ ಟ್ರಾನ್ಸಾಕ್ಷನ್ಗೆ ಪೂರಕವಾಗುವಂಥ ಆ ಯು ಪಿ ಐ ಟ್ರಾನ್ಸಾಕ್ಷನ್ ಏನಿದೆ ಅದನ್ನು ನಾವು ನಮ್ಮ ಹಿರಿಯ ಸದಸ್ಯರನ್ನು ಕರೆದು ಅವರ ಮುಖಾಂತರವೇ ಅದಕ್ಕೆ ಚಾಲನೆಯನ್ನು ಇವತ್ತು ವಿದ್ಯುಕ್ತವಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳ ವಿಳಂಬ ಆಗೋದ್ರಿಂದ ನಮಗೆ ಎನ್ ಪಿ ಸಿ ಐಯಿಂದ ಏನು ಒಂದಷ್ಟು ಸಕ್ಷಮ ಪ್ರಾಧಿಕಾರ ಏನಿದೆ ಆ ಸಕ್ಷಮ ಪ್ರಾಧಿಕಾರದಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ಒಂದಷ್ಟು ಅನುಮತಿಗಳ ವಿಳಂಬ ನೀತಿಯಿಂದ ನಾವು ಇದನ್ನು ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ವಿದ್ಯುಕ್ತವಾಗಿ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಆ ಟೆಸ್ಟಿಂಗ್ ಪ್ರೊಸೀಜರ್ ಎಲ್ಲನೂ ಈಗಾಗಲೇ ಮುಗಿದು ಡಾಕ್ಯುಮೆಂಟೇಷನ್ ವರ್ಕ್ ನಡೀತಾ ಇದೆ. ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾವು ನಮ್ಮ ಡಿಜಿಟಲ್ ಟ್ರಾನ್ಸಾಕ್ಷನ್ಗೆ ನಮ್ಮದೇ ಆದಂಥ ಸ್ವಂತ ಮೊಬೈಲ್ ಆ್ಯಪು ಚಾಲನೆಗೆ ಬರ್ತದೆ. ನೀವು ನಮ್ಮ ಪ್ಲೇಸ್ಟೋರಿಂದ ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೆಟ್ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಇರ್ಬೋದು ಮತ್ತು ನಮ್ಮ ಯು ಪಿ ಐ ಟ್ರಾನ್ಸಾಕ್ಷನ್ ಇರ್ಬೋದು, ಅದಕ್ಕೆ ನೀವು ಬೇರೆ ಎಲ್ಲ ಫೋನ್ಪೇ ಮತ್ತು ಗೂಗಲ್ ಪೇ ಥರದ ಅಮೆಜಾನ್ ಪೇಗಳಿದಾವಲ್ಲ ಅವನ್ನ ಬಳಸೋ ರೀತಿಯಲ್ಲೇನೇ ನಮ್ಮ ತಿ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಮೊಬೈಲ್ ಆ್ಯಪನ್ನು ಸಹ ನಿಮಗೆ ಬಳಸಲಿಕ್ಕೆ ಸಾಧ್ಯವಾಗ್ತದೆ. ಅದು ಬಹುಶಃ ಇನ್ನೊಂದು ಇಪ್ಪತ್ತು ದಿವಸದಲ್ಲೇ ನಾವು ಅದನ್ನು ವಿದ್ಯುಕ್ತವಾಗಿ ಚಾಲನೆಗೆ ತರ್ತಾ ಇದ್ದೇವೆ ಅನ್ನುವಂಥದ್ದನ್ನು ಸಹ ನಾನು ನಿಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಕಳೆದ ಐದು ವರ್ಷಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೇ ನಾವು ಠೇವಣಿ ಸಂಗ್ರಹಣೆ ಇರ್ಬೋದು ಮತ್ತು ಸಾಲದ ವಸೂಲಾತಿಯಲ್ಲಿರ್ಬೋದು ಎನ್ ಪಿ ಎ ಪ್ರಮಾಣವನ್ನು ತುಂಬ ಕನಿಷ್ಠ ಮಟ್ಟದಲ್ಲಿ ನಾವು ಅದನ್ನು ಸರಿದೂಗಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮತ್ತು ಇದಕ್ಕೆ ವಿಶೇಷವಾಗಿ ನಮ್ಮಲ್ಲಿ ಅನುಕೂಲಗಳನ್ನು ಪಟ್ಟಂಥ ನಮ್ಮ ಸದಸ್ಯರಿರ್ಬೋದು, ನಮ್ಮ ಗ್ರಾಹಕರಿರ್ಬೋದು, ಅವರು ಸಹ ನಮಗೆ ತುಂಬ ಚೆನ್ನಾಗಿ ಸಾಲ ವಸೂಲಾತಿಯಲ್ಲಿ ಸ್ಪಂದಿಸಿರೋ ಹಿನ್ನೆಲೆಯಲ್ಲಿ ನಾವು ಇವತ್ತು ಕನಿಷ್ಠ ಪ್ರಮಾಣದಲ್ಲಿ ಎನ್ ಪಿ ಎನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದನ್ನು ಸಹ ನಾನು ನಿಮಗೆ ವಿಶೇಷವಾದಂಥ ನಮ್ಮಲ್ಲಿ ಯಾರ್ಯಾರು ಆ ಒಂದು ಸವಲತ್ತುಗಳನ್ನು ಪಡೆದಿದ್ದಾರೋ ಆ ಸವಲತ್ತುಗಳನ್ನು ಪಡೆದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಈ ನಿಟ್ಟಿನಲ್ಲಿ ಇವತ್ತು ಕಳೆದ ಎರಡು ಸಾವಿರದ ಹದಿನೈದರಿಂದ ಸಾಲ ವಸೂಲಾತಿ ಆಗದೇನೆ ಬೇರೆ ಬೇರೆ ಕಾರಣಗಳಿಗೆ ಪೆಂಡಿಂಗ್ ಇದ್ದಂಥ ಒಂದಷ್ಟು ಸಾಲಗಳನ್ನು ಸಹ ನಾವು ಓ ಟಿ ಎಸ್ ಮುಖಾಂತರ ಒಂದು ಕಡೆ ನಮ್ಮ ಸಹಕಾರ ಇಲಾಖೆಯ ಅನುಮತಿಯನ್ನು ತಗೊಂಡು ಮತ್ತು ಆರ್ ಬಿ I guidelines ಪ್ರಕಾರ ಒಂದಷ್ಟು ಸಾಲ ವಸೂಲಾತಿಗೆ ನಾವು ಕ್ರಮವನ್ನು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಹ ನಾವು ಈಗಾಗಲೇ ಸಾಕಷ್ಟು ಈ ಓ ಟಿ ಎಸ್ ಸ್ಕೀಮ್ ಅಡಿಯಲ್ಲಿ ನಾವು ಒಂದಷ್ಟು ಸಾಲಗಳನ್ನು ನಮ್ಮ ಬಿಗಿಯಾದಂಥ ಕ್ರಮಗಳಿಂದ ನಾವು ವಸೂಲು ಮಾಡಿದ್ದೇವೆ ಅನ್ನುವಂಥದ್ದನ್ನು ಸಹ ನಾನು ನಿಮ್ಮ ಗಮನಕ್ಕೆ ಈ ಸಂದರ್ಭದಲ್ಲಿ ತರ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇವತ್ತು ನಮ್ಮ ನಿರ್ದೇಶಕ ಮಂಡಳಿ ವಿದ್ಯುಕ್ತವಾಗಿ ಕಳೆದ ಆರು ವರ್ಷಗಳಿಂದ ಆಡಳಿತವನ್ನು ಮಾಡ್ಕೊಂಡು ಬರ್ತಾ ಇದ್ದಂಥ ಈ ಸಂದರ್ಭದಲ್ಲಿ ಇಡೀ ಒಟ್ಟಾರೆ ಬ್ಯಾಂಕಿನ ಬಗ್ಗೆ ಒಂದು ಧನಾತ್ಮಕವಾದಂಥ ಭಾವನೆಯನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಮತ್ತು ನಮ್ಮ ಒಂದು ಕ್ರಿಯಾಶೀಲವಾದಂಥ ನಿರಂತರ ಕಾರ್ಯಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಬ್ಯಾಂಕಿನ ಬಗ್ಗೆ ಒಂದು ಧನಾತ್ಮಕವಾದಂಥ ಒಂದು ಧನಾತ್ಮಕವಾದಂಥ ಭಾವನೆಗಳನ್ನು ಮೂಡುವಂಥ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದೇವೆ ಅನ್ನುವಂಥದ್ದನ್ನು ಸಹ ನಾನು ನಿಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು. ಮತ್ತು ಕಳೆದ ಕಳೆದ ನಿರ್ದೇಶಕ ಮಂಡಳಿ ಅಥವಾ ಅದರ ಹಿಂದಿನ ನಿರ್ದೇಶಕ ಮಂಡಳಿಯಲ್ಲಿ ತಾವೆಲ್ಲರೂ ಅನುಮೋದಿಸಿದ ಹಂಗೇನೆ ಇವತ್ತು ನಾವು ಒಂದು ವಿನೂತನವಾದಂಥ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಿನ ಹೆಸರು ಚಿರಸ್ಥಾಯಿಯಾಗಿ ಇಡೀ ರಾಜ್ಯದಲ್ಲಿ ನಮ್ಮ ಪಟ್ಟಣ ಸಹಕಾರ ಬ್ಯಾಂಕುಗಳೇನಿದಾವೋ ಆ ಇಡೀ ಪಟ್ಟಣ ಸಹಕಾರ ಬ್ಯಾಂಕುಗಳಲ್ಲಿ ನಮ್ಮ ಬ್ಯಾಂಕಿನ ಬಗ್ಗೆ ಒಂದು ಚಿರಸ್ಥಾಯಿಯಾದಂಥ ಒಂದು ಧನಾತ್ಮಕವಾದಂಥ ಭಾವನೆಯನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಒಂದು ಬೆಸ್ಟ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನುವಂಥ ಒಂದು ರಾಷ್ಟ್ರೀಯ ಪ್ರಶಸ್ತಿ ಮತ್ತು ಇಡೀ ರಾಜ್ಯದ ಏನು ಇನ್ನೂರೈವತ್ತ್ಮೂರು ಪಟ್ಟಣ ಸಹಕಾರ ಬ್ಯಾಂಕುಗಳು ಕೆಲಸ ಮಾಡ್ತಾ ಇದ್ದಾವೋ ಆ ಪಟ್ಟಣ ಸಹಕಾರ ಬ್ಯಾಂಕುಗಳ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗವನ್ನು ಒಳಗೊಂಡಂತೆ ಇಬ್ಬರು ಅರ್ಹ ಸಿಬ್ಬಂದಿಗಳಿಗೆ ಒಂದು ರಾಜ್ಯ ಮಟ್ಟದ ಪುರಸ್ಕಾರ ಕೊಡುವಂಥ ಒಂದು ವಿನೂತನವಾದಂಥ ಯೋಜನೆಯನ್ನು ನಾವು ಜಾರಿಗೆ ತಂದಿದ್ದೇವೆ. ಇದನ್ನು ಸಹ ಬಹುಶಃ ಇವತ್ತೇನು ನಾವು ವಜ್ರ ಮಹೋತ್ಸವದ ವರ್ಷಾಚರಣೆಯನ್ನು ಮಾಡ್ತಾ ಇರ್ತಕ್ಕಂಥ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲೇ ಇದನ್ನು ಕಾರ್ಯರೂಪಕ್ಕೆ ವಿದ್ಯುಕ್ತವಾಗಿ ತರ್ತಾ ಇದ್ದೇವೆ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರ್ತಾ, ಬಹುಶಃ ನಮ್ಮ ಈ ಸಮಾರೋಪ ಸಮಾರಂಭ ಏನು ವಜ್ರ ಮಹೋತ್ಸವದ ವರ್ಷಾಚರಣೆಯ ಈ ಸಮಾರೋಪ ಸಮಾರಂಭ ನಾವು ಎ ಪಿ ಎಸ್ ಕಾಲೇಜಿನ ನಮ್ಮ ಆಟದ ಮೈದಾನ ಏನಿದೆ, ಇದೇ ಆಟದ ಮೈದಾನದಲ್ಲಿ ಬಹುಶಃ ಜನವರಿ ತಿಂಗಳಲ್ಲಿ ನಾವು ಆ ಕಾರ್ಯಕ್ರಮವನ್ನು, ಸಮಾರೋಪ ಸಮಾರಂಭವನ್ನು ಮಾಡೋರಿದ್ದೇವೆ. ಆವತ್ತು ತಾವು ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಏನು ಬಂದಿದ್ದೀರಿ, ತಾವೆಲ್ಲ ಗೌರವಾನ್ವಿತ ಸದಸ್ಯರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು, ಮತ್ತು ಈ ಇಡೀ ನಮ್ಮ ಅವ ಅಂದಿನ ಕಾರ್ಯಚಟುವಟಿಕೆಗಳನ್ನು ಸಾಕ್ಷೀಭೂತೀಕರಿಸುವಂಥ ನಿಟ್ಟಿನಲ್ಲಿ ತಾವುಗಳು ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನಿಮಗೆ ಮನವಿಯನ್ನು ಮಾಡಿಕೊಳ್ತಾ, ಒಟ್ಟಾರೆಯಾಗಿ ಬ್ಯಾಂಕು ನಿಮ್ಮ ಒಂದು ಅಚಲವಾದಂಥ ನಂಬಿಕೆಗಳನ್ನು, ದೃಢ ವಿಶ್ವಾಸಗಳನ್ನು ಉಳಿಸ್ಕೊಂಡು ಅದಕ್ಕೆ ಪೂರಕವಾಗಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಇಡೀ ಆಡಳಿತ ಮಂಡಳಿ ದುಡಿತಾ ಇರ್ತಕ್ಕಂಥದ್ದು, ಕಾರ್ಯೋನ್ಮುಖವಾಗಿರ್ತಕ್ಕಂಥದ್ದನ್ನು ನೀವು ದಿನನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಮತ್ತು ಇವತ್ತು ವಿಶೇಷವಾಗಿ ಠೇವಣಿದಾರರಿಗೆ ಸಂಬಂಧಪಟ್ಟಂತೆ ಸಹಕಾರ ಬ್ಯಾಂಕುಗಳಲ್ಲಿ ಠೇವಣಿಗಳನ್ನು ಇಡುವಂಥವ್ರನ್ನ ಗಮನದಲ್ಲಿಟ್ಕೊಂಡು ಇವತ್ತಿನ ವೀಕಾಮನಿ ಅಂತ ಹೇಳಿ, ವಿಜಯ ಕರ್ನಾಟಕದ ವೀಕಾಮನಿ ಅಂತ ಹೇಳಿ ಇತ್ತೀಚೆಗೆ ಅದು ಒಂದು ಅಲ್ಲಿ ಫೈನಾನ್ಷಿಯಲ್ ಇಶ್ಯೂಸ್ಗೆ ಸಂಬಂಧಪಟ್ಟಂತೆ ಆ ಒಂದು ಪತ್ರಿಕೆಯನ್ನು ಅವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಪತ್ರಿಕೆಯಲ್ಲಿ ಸಹಕಾರ ಬ್ಯಾಂಕುಗಳಲ್ಲಿ ನೀವು ಏನು ಠೇವಣಿಯನ್ನು ಇಡ್ತೀರೋ ಅಲ್ಲಿ ಯಾವ ರೀತಿಯ ಎಚ್ಚರವನ್ನು ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನೊಂದು ಲೇಖನವನ್ನು, ಸವಿಸ್ತಾರವಾದಂಥ ಲೇಖನವನ್ನು ಬರೆದಿದ್ದೇನೆ. ತಾವೆಲ್ಲ ದಯವಿಟ್ಟು ತಾವು ಬಂದಿರತಕ್ಕಂಥವ್ರು ಆ ಲೇಖನವನ್ನು ದಯವಿಟ್ಟು ಒಂದು ಸಾರಿ ಓದಬೇಕು. ವಿಶೇಷವಾಗಿ ಠೇವಣಿದಾರರು ಆ ಲೇಖನವನ್ನು ಓದಬೇಕು. ಯಾವುದೋ ಒಂದು ಬ್ಯಾಂಕೋ ಎರಡು ಬ್ಯಾಂಕೋ ಎಲ್ಲೋ ಒಂದು ಕಡೆ ಬ್ಯಾಂಕುಗಳು ಹಳಿ ತಪ್ಪದಂಥ ಸಂದರ್ಭದಲ್ಲಿ ಅದನ್ನು ಜನರಲೈಸ್ ಮಾಡಿ ಎಲ್ಲ ಬ್ಯಾಂಕುಗಳು ಇದೇ ರೀತಿಯಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದಾವೇನೋ ಅನ್ನುವಂಥ ನೀವು ಒಂದು ಕಾಮಾಲೆ ಕಣ್ಣಿಂದ ಅದನ್ನು ನೋಡುವಂಥ ಕೆಲಸ ಆಗಬಾರ್ದು. ಸದೃಢವಾಗಿ ಆರ್ಥಿಕ ಶಿಸ್ತನ್ನು ಪಾಲಿಸಿಕೊಂಡು ಪಾರದರ್ಶಕವಾದಂಥ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಅಂತ ಬ್ಯಾಂಕುಗಳು ಸಹ ಈ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅಂಥ ಬ್ಯಾಂಕುಗಳನ್ನು ತಾವು ದಯವಿಟ್ಟು ನಂಬಬಹುದು. ಅಂಥ ಬ್ಯಾಂಕುಗಳಲ್ಲಿ ನಿಮ್ಮ ವಹಿವಾಟನ್ನು ನಡೆಸುವಂಥದ್ದು, ಠೇವಣಿಗಳನ್ನು ಇಡುವಂಥದ್ದು ಯಾವುದೇ ರೀತಿಯಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಬರೆದಿರ್ತಕ್ಕಂಥ ಲೇಖನವನ್ನು ತಾವೆಲ್ಲ ದಯವಿಟ್ಟು ಓದಬೇಕು ಅನ್ನುವಂಥ ಮಾತನ್ನು ಹೇಳಿ, ಕೊನೆಯದಾಗಿ ಇವತ್ತು ಬ್ಯಾಂಕಿನ ಪಿರೋ ಪುರೋಭಿವೃದ್ಧಿಗೆ ನೀವೆಲ್ಲ ಕೈ ಜೋಡಿಸಿರ್ತಕ್ಕಂಥ ನಿಮ್ಮೆಲ್ಲರನ್ನು ನಾನು ಮತ್ತೊಮ್ಮೆ ಅಭಿಮಾನಪೂರ್ವಕವಾಗಿ ನಾನು ನೆನೆಸ್ಕೊಳ್ತಾ, ಯಾವುದೇ ಸಂದರ್ಭದಲ್ಲಿ ನಮ್ಮ ಬ್ಯಾಂಕಿನ ಸದಸ್ಯರುಗಳು ತಾವೇನಿದ್ದೀರಿ, ಯಾವುದೇ ಸಂದರ್ಭದಲ್ಲಿ ನಮ್ಮ ನಾವು ಪ್ರತಿ ಆರು ತಿಂಗಳಿಗೊಮ್ಮೆ ನಡೆಸುವಂಥ ಗ್ರಾಹಕರ ಸಭೆಯನ್ನು ಹೊರತುಪಡಿಸಿ ಬೇರೆ ಸಂದರ್ಭದಲ್ಲೂ ಸಹ ಯಾವುದೇ ಸಂದರ್ಭದಲ್ಲಿ ನಾನಾಗಲಿ ಅಥವಾ ಅಧ್ಯಕ್ಷನಾಗಿ ನಾನಾಗಲಿ ಅಥವಾ ನಮ್ಮ ಉಪಾಧ್ಯಕ್ಷರಾಗಲಿ ನಾವಿಬ್ಬರೂ ಸಿಕ್ಕಲಿಲ್ಲ ಅಂತಂದರೆ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ಆಡಳಿತ ಕಚೇರಿಯಲ್ಲಿ ಇರ್ತಾರೆ. ನಿಮ್ಮ ಅಮೂಲ್ಯವಾದಂಥ ಸಲಹೆ ಸೂಚನೆಗಳನ್ನು ಯಾವುದೇ ಸಂದರ್ಭದಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಯಾವುದೇ ಸಲಹೆ ಸೂಚನೆಗಳಿದ್ದರೆ ಅದನ್ನು ತಾವು ದಯವಿಟ್ಟು ಯಾವುದೇ ಸಂದರ್ಭದಲ್ಲಿ ಬರಬೇಕು, ನಮ್ಮ ಜೊತೆಯಲ್ಲಿ ಹಂಚ್ಕೊಳ್ಬೇಕು. ನಿಮ್ಮ ಅಂತರಾಳದಲ್ಲಿರ್ತಕ್ಕಂಥ ವಿಚಾರಗಳು ನಮಗೂ ಗೊತ್ತಾದರೆ ನಾವು ಅದನ್ನು ತಿದ್ದುಕೊಳ್ಳುವಂಥದ್ದು ಅಥವಾ ಮತ್ತಷ್ಟು ಅದನ್ನು ಫೈನ್ ಟ್ಯೂನ್ ಅಪ್ ಮಾಡುವಂಥ ನಿಟ್ಟಿನಲ್ಲೂ ಸಹ ನಾವು ನಮ್ಮ ಕಾರ್ಯಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಬೋದು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಈ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ.
ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಆಡಳಿತ ಕಚೇರಿ ನಂಬರ್ ಐದು, ಒಂಬತ್ತನೇ ಅಡ್ಡ ರಸ್ತೆ, ಎನ್ ಆರ್ ಕಾಲೋನಿ, ಬೆಂಗಳೂರು ಹತ್ತೊಂಬತ್ತು. ಐವತ್ತೊಂಬತ್ತನೇ ವಾರ್ಷಿಕ ಸರ್ವಸದಸ್ಯ ಸಭೆ ಸೂಚನಾ ಪತ್ರ. ಮಾನ್ಯರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬ್ಯಾಂಕಿನ ಐವತ್ತೊಂಬತ್ತನೇ ವಾರ್ಷಿಕ ಸರ್ವಸದಸ್ಯ ಸಭೆ ಸಭೆಯನ್ನು ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ A P S auditorium, Anantha Acharya auditorium, Acharya Pathashala ವಾಣಿಜ್ಯ college, N R colony, Bengaluru ಐದು ಆರು ಸೊನ್ನೆ ಸೊನ್ನೆ ಹತ್ತೊಂಬತ್ತು ಇಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಎಂ ಆರ್ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಈ ಕೆಳಕಂಡ ವಿಷಯ ಬಗ್ಗೆ ಚರ್ಚಿಸಿ ನಿರ್ಣಯಗಳನ್ನು ಕೈಗೊಳ್ಳುವ ಸಲುವಾಗಿ ಸಭೆಯನ್ನು ಕರೆಯಲಾಗಿದೆ. ಆದ್ದರಿಂದ ಮಾನ್ಯ ಸದಸ್ಯರುಗಳು ಸಭೆ ಸಕಾಲಕ್ಕೆ ಆಗಮನಿಸಿ ಸಕ್ರಿಯವಾಗಿ ಭಾಗವಹಿಸಲು ವಿನಂತಿಸಿದೆ. ವಿಷಯಗಳು: ಪ್ರಾರ್ಥನೆ, ಸ್ವಾಗತ ಭಾಷಣ, ವರದಿ ಸಾಲಿನಲ್ಲಿ ದೈವಾಧೀನರಾದ ಬ್ಯಾಂಕಿನ ಸದಸ್ಯರ ಸಂತಾಪ ಸೂಚಿಸುವುದು, ಅಧ್ಯಕ್ಷರ ಪ್ರಾಸ್ತಾವಿಕ ನುಡಿ. ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಭೆ ಸೂಚನಾ ಪತ್ರವನ್ನು ಓದಿ ದಾಖಲು ಮಾಡುವುದು. ಆರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸರ್ವ ಸದಸ್ಯರ ಸಭೆ ನಡವಳಿಕೆ ಓದಿ ದಾಖಲು ಮಾಡುವುದು. ಎರಡು ಸಾವಿರದ ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಪರಿಶೀಲನೆ ಅಂಗೀಕರಿಸುವುದು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾರ್ಯಯೋಜನೆ ಅನುಮೋದನೆ ಮಾ ನೀಡುವುದು. ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧಕ ಪತ್ ಲೆಕ್ಕಪತ್ರಗಳ ಮತ್ತು ಲೆಕ್ಕ ಪರಿಶೋಧನಾ ವರದಿಯ ಅನುಪಾಲನಾ ವರದಿಯನ್ನು ಪರಿಶೀಲಿಸಿ ಅಂಗೀಕರಿಸುವುದು. ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನಿವ್ವಳ ಲಾಭ ಹಂಚಿಕೆಯನ್ನು ಅನುಮೋದಿಸುವುದು. ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಅಂದಾಜಿಗಿಂತ ಹೆಚ್ಚು ಖರ್ಚಾಗಿರುವುದನ್ನು ಅನುಮೋದನೆ ನೀಡುವುದು. ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಅಂದಾಜು ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ತಾತ್ಕಾಲಿಕ ಅಂದಾಜುಗಳನ್ನು ಅನುಮೋದಿಸುವುದು.
ಹನ್ನೊಂದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸನಬದ್ಧ ಲೆಕ್ಕ ಪರಿಶೋಧಕನ ನೇಮಕಾತಿಗಾಗಿ ಭಾರತೀಯ ರಿಸರ್ವ್ ಬ್ಯಾಂಕಿನಿಂದ ಅನುಮತಿಯೊಂದಿಗೆ ಬಂದಿರುವ ಪತ್ರ ವಿಚಾರ. ಹನ್ನೆರಡು, ಬ್ಯಾಂಕಿನ ಉಪನಿಬಂಧನೆಗಳನ್ನು ನಿರ್ದಿಷ್ಟಪಡಿಸಿದಂತೆ ಮೀಸಲು ಮತ್ತು ಇತರೆ ನಿಧಿ ಪ್ರಾಸ್ತಾವಿಕ ಬಳಕೆ ವಿಮರ್ಶನೆ. ಹದಿಮೂರು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬ್ಯಾಂಕಿನ ಸದಸ್ಯತ್ವಕ್ಕೆ ಸೇರ್ಪಡೆ ಹಾಗೂ ತೆಗೆದುಹಾಕಿದ ಸದಸ್ಯರ ಪಟ್ಟಿ ಪರಿಶೀಲನೆ. ಹದಿನಾಲ್ಕು, ಬ್ಯಾಂಕಿನ ಸದಸ್ಯರು ಮತ್ತು ನಿರ್ದೇಶಕರಿಂದ ಬ್ಯಾಂಕಿನ ಸೇವೆಗಳ ಬಳಕೆ ಬಗ್ಗೆ ವಿಮರ್ಶನೆ. ಹದಿನೈದು, ಕೆ ಆರ್ ರಸ್ತೆಯಲ್ಲಿರುವ ಖಾಲಿ ನಿವೇಶನವನ್ನು ಮಾರಾಟ ಮಾಡಿ ಬಾಡಿಗೆ ಕಟ್ಟಡದಲ್ಲಿರುವ ಶಾಖೆಗಳನ್ನು ಸ್ವಂತ ಕಟ್ಟಡಕ್ಕೆ ಖರೀದಿಸುವ ವಿಚಾರ. ಹದಿನಾರು, ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ನಿರ್ದೇಶಕರ ಮಂಡಳಿ ಸಭೆಯ ವ್ಯವಸ್ಥಾಪಕ ಮಂಡಳಿ ರಚನೆಯಾಗಿರುವುದು ಸ್ಥಿರೀಕರಿಸುವ ವಿಚಾರ. ಹದಿನೇಳು, ಬ್ಯಾಂಕಿನ ಉಪನಿಬಂಧನೆಗಳನ್ನು ಬೈಲಾ ತಂದಿರುವ ತಿದ್ದುಪಡಿಯನ್ನು ಪರಿಶೀಲಿಸಿ ಅಂಗೀಕರಿಸುವುದು. ಹದಿನೆಂಟು, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳು. ಹತ್ತೊಂಬತ್ತು, ಅಧ್ಯಕ್ಷರ ಭಾಷಣ. ಇಪ್ಪತ್ತು, ವಂದನಾರ್ಪಣೆ. ನಮಸ್ಕಾರ, ವಂದನೆಗಳು.
ಆತ್ಮೀಯ ಸಹಕಾರಿ ಬಂಧುಗಳೇ, ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಎರಡು ದಿನಗಳ ಐವತ್ತೊಂಬತ್ತನೇ ಸರ್ವ ಸದಸ್ಯರ ಸಭೆಯ ಎಲ್ಲ ಕಾರ್ಯಕ್ರಮಗಳನ್ನು ನೀವೆಲ್ಲರೂ ನೋಡಿದ್ದೀರಾ. ಇದು ಸುಂದರವಾದಂತಹ ಸರಳವಾದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗವಹಿಸಿದ್ದೀವಿ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.